ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಯಾವ ಪಾಠ ಅಂದಾಗ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಹಾಗಾದ್ರೆ ಇವತ್ತಿನ ಈ ಪಾಠದ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಈಗಾಗಲೇ ಇಲ್ಲಿ 4 ಲೆಕ್ಕಗಳನ್ನ ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಮೊದಲು 9ನೇ ಲೆಕ್ಕವನ್ನ ನಾವು ಬಿಡಿಸೋಣ. 7x - 9 = 16. ಹಾಗಾದ್ರೆ ಇದೊಂದು ಸಮೀಕರಣ. ಈ ಸಮೀಕರಣದಲ್ಲಿ ನಾವು ಚರಾಕ್ಷರ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ನೋಡಿ, ಈಗ ಏನ್ ಮಾಡ್ಬೇಕಂದ್ರೆ ಇದೊಂದು ಚರಾಕ್ಷರ ಹೊಂದಿರುವಂತಹ ಪದ ಆಗಿದೆ. ಇದು ಸಂಖ್ಯೆ, ಇದು ಒಂದು ಸಂಖ್ಯೆ, ಅಂದ್ರೆ ಸ್ಥಿರಾಂಕ. ಈಗ 7x ಇದನ್ನ ಹೀಗೆ ಬರ್ಕೊಳ್ತಾ ಇದ್ದೀನಿ. ಮುಂದೆ ಸಮೀಕರಣ ಸಮಚಿಹ್ನೆ, ಇದಾದ್ಮೇಲೆ 16. ಹೌದಾ? ಈ ರೀತಿಯಾಗಿ ಬರ್ಕೊಂಡು ಸಂಖ್ಯೆಗಳನ್ನ ಒಂದ ಕಡೆ ಬರ್ಕೋಬೇಕಾಗ್ತದೆ. ಈಗ -9 ಈ ಸಂಖ್ಯೆಯನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಬಲಭಾಗಕ್ಕೆ ಕಳಿಸ್ತಾ ಇದ್ದೀನಿ. ಹಾಗಾದ್ರೆ ಈ ಸಂಖ್ಯೆ ಬಲಭಾಗಕ್ಕೆ ಹೋಗುವಾಗ ಇಲ್ಲಿ ಮೈನಸ್ ಇದ್ದಂತ ಚಿಹ್ನೆ, ಮೈನಸ್ ಅದು ವಿರುದ್ಧ ಯಾವುದು? ಪ್ಲಸ್ ಚಿಹ್ನೆ, ಪ್ಲಸ್ ಚಿಹ್ನೆಯಾಗಿ ಬದಲಾವಣೆ ಹೊಂದ್ತಾ ಇದೆ. ಹಾಗಾದ್ರೆ ಎಡಭಾಗದಲ್ಲಿ -9 ಇದ್ರೆ ಇದು ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ? +9. ಹೌದಾ? ಈಗ ನೋಡಿ, ಕೂಡ್ಸೋಣ. 16ಕ್ಕೆ 9 ಕೂಡಿಸಿದಾಗ ಎಷ್ಟಾಗ್ತಾ ಇದೆ ಅಂದಾಗ 25 ಆಗ್ತಾ ಇದೆ. 16ಕ್ಕೆ 9 ಕೂಡಿಸಿದ್ರೆ 25 ಆಗ್ತಾ ಇದೆ. ಇಲ್ಲಿ ಏನು ಉಳಿತು? 7x. ಈಗ ನಮಗೆ ಈ ಸಮೀಕರಣದಲ್ಲಿ ಎಕ್ಸ್ ಬೆಲೆ ಬೇಕಾಗಿದೆ. ಹಾಗಾದ್ರೆ 7x ಅಂದ್ರೆ 7 ಗುಣಾಕಾರ ಎಕ್ಸ್, 7 ಗುಣಾಕಾರ ಎಕ್ಸ್ ಇದ್ದಾಗೆ ಹಾಗಾದ್ರೆ ಎಕ್ಸ್ ಬೇಕಾಗಿದೆ ಅಂದ್ರೆ 25ನ ಹಾಗೆ ಬರ್ಕೊಳ್ಳಿ. ಈಗ ಇಲ್ಲಿದ್ದಂತಹ ಗುಣಾಕಾರ 7 ಈ ಕಡೆ ಹೋದಾಗ ಭಾಗಾಕಾರ 7 ಆಗ್ತಾ ಇದೆ. ಹಾಗಾದ್ರೆ ಅದನ್ನ ಯಾವ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ, ಇಲ್ಲಿ ಮೇಲಿದ್ದಂತ ಸಂಖ್ಯೆ ಇಲ್ಲಿ ಕೆಳಗಡೆ ಬರ್ತಾ ಇದೆ. ಹಾಗಾದ್ರೆ x = 25 ಏಳಾಂಶ. ಎಕ್ಸ್ ಬೆಲೆ ಎಷ್ಟಾಯ್ತು? 25 ಏಳಾಂಶ ಅಂತೇಳಿ ನಾವು ಈ ರೀತಿಯಾಗಿ ಕಂಡುಹಿಡಿತೀವಿ. ಆದ್ದರಿಂದ x = 25 ಏಳಾಂಶ. ಈ ರೀತಿಯಾಗಿ ಚರಾಕ್ಷರ ಬೆಲೆಯನ್ನ ಕಂಡುಹಿಡಿದೇವೆ. ಇದೇ ರೀತಿಯಲ್ಲಿ 10ನೇ ಲೆಕ್ಕ, 14y - 8 = 13. ಇಲ್ಲಿ y ಎನ್ನುವಂಥದ್ದು ಚರಾಕ್ಷರವಾಗಿದೆ. Y ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಸಂಖ್ಯೆಗಳು ಯಾವುದು? -8, 13. ಆ 13 ಮತ್ತು 8ನ್ನ ಒಂದೇ ಕಡೆ ಬರ್ಕೊಳ್ಳೋಣ. ಮೊದಲನೇದಾಗಿ ಎಡಭಾಗದಲ್ಲಿ 14 ವಾಯನ್ನ ಬರ್ಕೊಳ್ತಾ ಇದ್ದೀನಿ. ಮುಂದೆ ಇಜುಕ್ವಲ್ ಟು ಮುಂದಿನದೇ 13 ಇದೆ.
ಇನ್ನು ಎಡಭಾಗದಲ್ಲಿದ್ದಂತ ಮೈನಸ್ 8 ಬಲಭಾಗದಲ್ಲಿ ಹೋದಾಗ ಏನಾಗ್ತಾ ಇದೆ? ಪ್ಲಸ್ 8 ಅಂತೇಳಿ ಆಗ್ತಾ ಇದೆ. 14 y is equal to 13ಕ್ಕೆ 8ನ್ನ ಕೂಡಿಸಿದಾಗ 21 ಆಗ್ತಾ ಇದೆ. ಈಗ ಇದೇ ರೀತಿಯಲ್ಲಿ ನೋಡಿ, ಇದೇ ರೀತಿಯಲ್ಲಿ ಇದು ಬಂದಿದೆ. ಹಾಗಾದ್ರೆ y is equal to 21, ಮುಂದೆ 21 ಇದೆ. ಇಲ್ಲಿ ಗುಣಾಕಾರದಲ್ಲಿದ್ದಂತ 14 ಇಲ್ಲಿ ಏನಾಗ್ತಾ ಇದೆ? ಭಾಗಾಕಾರವಾಗ್ತಾ ಇದೆ. ಇಲ್ಲ ನೋಡಿ, y is equal to 21 14 ಅಂಶ ಬಂತು. ಇದನ್ನ ಸಂಕ್ಷಿಪ್ತ ರೂಪದಲ್ಲಿ ಬರೀಬಹುದು. ಯಾಕಂದ್ರೆ 21 ಮತ್ತು 14 ಅನ್ನುವಂಥ ಸಂಖ್ಯೆಗಳು ಒಂದೇ ಮಗ್ಗಿಯಲ್ಲಿ ಇದಾವೆ. ಯಾವ ಮಗ್ಗಿಯಲ್ಲಿ? 7ರ ಮಗ್ಗಿಯಲ್ಲಿ. ಹಾಗಾದ್ರೆ ಇವು ಎರಡು ಸಂಖ್ಯೆಗಳನ್ನ 7ರಿಂದ ಕಡ್ತಾ ಹೊಡೆದಾಗ 7 ಎರಡ್ಲೆ 14, 7 ಮೂರ್ಲೆ 21. ಹೀಗಾಗಿ y is equal to ಎಷ್ಟಾಯ್ತು? 3 2 ಅಂಶ. 21 14 ಅಂಶ ಇದ್ದದ್ದು 3 2 ಅಂಶ ಅಂತೇಳಿ ಉತ್ತರ ಬರ್ತಾ ಇದೆ. ಹಾಗಾದ್ರೆ y is equal to 3 2 ಅಂಶ. ಅದೇ ರೀತಿಯಲ್ಲಿ 11ನೇ ಲೆಕ್ಕವನ್ನು ಬಿಡಿಸೋಣ. 17 ಪ್ಲಸ್ 6 p is equal to 9. ಈಗ ನೋಡಿ, ಪಿ ಅನ್ನುವಂಥದ್ದು ಚರಾಕ್ಷರ ಆಗಿದೆ. ಹಾಗಾಗಿ 6 ಪಿ ಅನ್ನ ಎಡಭಾಗದಲ್ಲಿ ಬರ್ಕೊಳ್ತಾ ಇದ್ದೀನಿ, is equal to 9. ಈಗ 17 ಅನ್ನುವಂಥ ಸಂಖ್ಯೆಯನ್ನ ಬಲಭಾಗಕ್ಕೆ ಕಳಿಸ್ಬೇಕಾಗಿದೆ. 17 ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ. ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತತಿ. ಬಲಭಾಗಕ್ಕೆ ಹೋದಾಗ ಮೈನಸ್ ಆಗ್ತಾ ಇದೆ. ನೋಡಿ, ಇಲ್ಲಿ ಸಣ್ಣ 9ರಲ್ಲಿ 17 ಕಳಿಬೇಕಾಗಿದೆ. ಹಾಗಾದ್ರೆ ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನ ಕಳೆಯಕ್ ಬರಲ್ಲ. ಹಿಂಗಿದ್ದಾಗ ಏನ್ ಮಾಡ್ಬೇಕು? ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು. ಕಳೆದ ಮೇಲೆ ಆ ದೊಡ್ಡ ಸಂಖ್ಯೆ ಹಿಂದಿರುವಂತ ಚಿಹ್ನೆಯನ್ನ ಇಡಬೇಕಾಗಿದೆ. ಹಾಗಾದ್ರೆ 17ರಲ್ಲಿ 9ನ್ನ ಕಳೆದಾಗ ಎಷ್ಟು ಆಗ್ತಾ ಇದೆ ಅಂದಾಗ 8 ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 8 ಬರ್ತಾ ಇದೆ. ದೊಡ್ಡ ಸಂಖ್ಯೆ ಹಿಂದೆ ಯಾವ್ದಿದೆ ಚಿಹ್ನೆ? ಮೈನಸ್ ಇದೆ. ಹೀಗಾಗಿ ಮೈನಸ್ ಅನ್ನ ನಾನು ಬಿಡ್ತಾ ಇದ್ದೀನಿ. ಇಲ್ಲಿ ಏನಾಯ್ತು? 6 ಪಿ. ಈಗ ನಮಗೆ ಚರಾಕ್ಷರ ಯಾವುದು? P. P is equal to ಇಲ್ಲಿ ಏನಿದೆ? ಮೈನಸ್ 8. 6 ಪಿ ಅಂದ್ರೆ 6 ಗುಣಿಸು ಪಿ ಇದೆ. 6 ಇಲ್ಲಿ ಬಂದಾಗ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ 6 ಇದೆ, ಇಲ್ಲಿ 8. ಇವೆರಡು ಸಮ ಸಂಖ್ಯೆಗಳು. ಸಮ ಸಂಖ್ಯೆಗಳು ಎರಡರಿಂದ ಭಾಗ ಹೋಗ್ತಾ ಇದ್ದಾವೆ. ಎರಡು ನಾಲ್ಕಲೆ, ಎರಡು ಮೂರ್ಲೆ. ಹಾಗಾಗಿ ಉತ್ತರ ಎಷ್ಟು ಬಂತು? ಮೈನಸ್, ಇಲ್ಲಿ ಮೈನಸ್ ಚಿಹ್ನೆ ಇದೆ, ಮೈನಸ್ 4 3 ಅಂಶ. ಹಾಗಾಗಿ P is equal to -4 ಮೂಲಾಂಶ ಅಂತೇಳಿ ನಾವು ಇದರ ಒಂದು ಉತ್ತರವನ್ನ ಬರೀಬಹುದು. ಇದೇ ರೀತಿಯಲ್ಲಿ 12ನೇ ಲೆಕ್ಕ, ಎಕ್ಸ್ ಬೈ 3 ಪ್ಲಸ್ 1 is equal to 7 15 ಅಂಶ. ಮೊದಲನೇದಾಗಿ ಎಕ್ಸ್ ಬೈ 3 ಅಂದ್ರೆ ಎಕ್ಸ್ ಮೂಲಾಂಶನ ಹಾಗೆ ಬರ್ಕೊಳ್ಳೋಣ. Is equal to ಬಲಭಾಗದಲ್ಲಿ ಏನಿದೆ? 7 15 ಅಂಶ. ಈಗ ಪ್ಲಸ್ ಒಂದಿದೆ, ಇದು ಆ ಕಡೆ ಹೋದಾಗ ಏನಾಗ್ತಾ ಇದೆ? ಮೈನಸ್ 1. ಹಾಗಾದ್ರೆ ಇಲ್ಲಿ ನೋಡಿ, ಮೈನಸ್ ಒಂದನ್ನು, ಈ ಒಂದನ್ನ ನಾವು ಯಾವ ರೀತಿಯಾಗಿ ಬರೀಬಹುದು ಅಂದಾಗ ನೋಡಿ, ಯಾವುದೇ ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೇನ್ ಬರ್ತಾ ಇದೆ? ಉತ್ತರ 1 ಬರ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾದ್ರೆ ನಾ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ 1 is equal to 15 15 ಅಂಶ ಅಂತೇಳಿ ತೆಗೆದುಕೊಳ್ತಾ ಇದ್ದೀನಿ. ಯಾಕಂದ್ರೆ 15ನ್ನ 15ರಲ್ಲಿ ಭಾಗಿಸಿದಾಗ 1 ಬರ್ತಾ ಇದೆ. ಹಾಗಾಗಿ ಇದು ಪ್ಲಸ್ ಒಂದ್ ಇದ್ದದ್ದು ಆ ಕಡೆ ಹೋದಾಗ ಮೈನಸ್ ಒಂದ್ ಆಗ್ಬೇಕು. ಅದನ್ನ ನಾನು 1 ಬರಿ ಬದಲಿ ಏನ್ ಬರ್ಕೋತೀನಿ? 15 15 ಅಂಶ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಎರಡೂ ಕಡೆ ಏನಿದೆ? ಛೇದದಲ್ಲಿ ಇಲ್ಲಿ 15 ಇರೋದ್ರಿಂದ ಇಲ್ಲೂ ನಾ 15 ಅಂತ ತೆಗೆದುಕೊಂಡೆ ಅಂದ್ರೆ ನಮಗೆ ಲೆಕ್ಕ ಮಾಡಕ್ಕೆ ಏನಾಗ್ತಾ ಇದೆ? ಈಜಿ ಆಗ್ತಾ ಇದೆ. ಈಗ ನೋಡಿ, ಇದು ಭಿನ್ನ ರಾಶಿಯ ವ್ಯವಕಲನವಾಗಿದೆ. ಭಿನ್ನ ರಾಶಿಯ ವ್ಯವಕಲನ ಆದಾಗ ಛೇದಗಳು 15 15, ಇದರ ಒಂದು ಲಸ 15 ಆಗ್ತಾ ಇದೆ. ಇನ್ನು 7ರಲ್ಲಿ 15 ಕಳಿಬೇಕಾಗಿದೆ. 7ರಲ್ಲಿ 15 ಕಳಿಯಕ್ ಬರಲ್ಲ, 15ರಲ್ಲಿ 7 ಕಳಿಬೋದು. 15ರಾಗ 7 ಕಳೆದ್ರೆ 8, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಇದೆ. ಹಾಗಾದ್ರೆ ಈ ಕಡೆ ಏನಿದೆ? ಎಕ್ಸ್ ಬೈ 3. ಅಂದ್ರೆ ಒಂದು ಬರಿ ಬದಲಿ ನಾ ಅದನ್ನ ಏನಂತ ಬರ್ಕೊಳ್ತಾ ಇದ್ದೀನಿ? 15 15 ಅಂಶ ಅಂತ ಹೇಳಿ ಬರ್ಕೊಳ್ತಾ ಇದ್ದೀನಿ. ಈಗ ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ. ಮೈನಸ್ 8 15 ಅಂಶನ ಹಾಗೆ ಬರೋಣ. ಈಗ ಎಡಭಾಗದಲ್ಲಿ ಭಾಗಾಕಾರದಲ್ಲಿರುವಂತಹ 3 ಬಲಭಾಗಕ್ಕೆ ಹೋದಾಗ ಗುಣಾಕಾರ ಆಗ್ತಾ ಇದೆ, 3 ಅಂತೇಳಿ ಬರ್ತಾ ಇದೆ. ಅಂದ್ರೆ ಇಲ್ಲಿ ಕೆಳಗಡೆ ಇದ್ದದ್ದು ಇಲ್ಲಿ ಮೇಲ್ಗಡೆ ಬರ್ತಾ ಇದೆ. ಈಗ ನೋಡಿ, 3 ಅಂದ್ರೆ 3 ಐದ್ಲೆ ಕಟ್ತಾ ಹೋಗ್ತಾ ಇದೆ. ಹಾಗಾಗಿ ಮೈನಸ್ 8 ಐದಾಂಶ. ಆದ್ದರಿಂದ x is equal to -8 ಐದಾಂಶ ಅಂತೇಳಿ ಈ ಪ್ರಶ್ನೆಯ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.